ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ deepak ಅವರು ಸಾಕಷ್ಟು ಕೆಲವೊಂದಷ್ಟು ವಿಚಿತ್ರವಾದ ಸಮಸ್ಯೆಗಳನ್ನ ಅವರು ರೆಡಿ ಮಾಡಿಕೊಟ್ಟಿದ್ದಾರೆ. ಅವುಗಳು ಕೆಲವೊಂದಷ್ಟು ಅನುಭವಗಳನ್ನ ನಿಮ್ಮ ಮುಂದೆ ಇದಕ್ಕೆ ಮೊದಲು ನಾನು ಮಾತಾಡ್ಸಿದ್ದೀನಿ ಅವ್ರ ಜೊತೆಯಲ್ಲಿ. ಸೊ ಕೆಲವೊಂದು ದೇವಸ್ಥಾನಗಳ ವಿಚಾರಗಳು, ಅವರು ಸಾಕಷ್ಟು ದೇವಸ್ಥಾನಗಳನ್ನು ಕೂಡ ವಿಸಿಟ್ ಮಾಡ್ತಾವ್ರೆ. ಸೊ ಅವರು ಕ್ರಿಶ್ಚಿಯನ್ ಇದ್ದರೂ ಕೂಡ ನಮ್ಮ ಹಿಂದೂಗಳ ದೇವಸ್ಥಾನಗಳಲ್ಲಿ ಆಗಿರೋ ಸಮಸ್ಯೆಗಳನ್ನ ಅವರು ಬಗೆಹರಿಸ್ಕೊಟ್ಟಿದ್ದಾರೆ ಅಂಥವು ಸುಮಾರಿದ್ದಾವೆ. ಅದರಲ್ಲಿ ಇತ್ತೀಚೆಗೆ ಕೆಲವೊಂದಷ್ಟು ನಮ್ಮ ಜೊತೆ ಫೋನಲ್ಲಿ ಮಾತಾಡ್ತಾಯಿದ್ರು. ಆ ವಿಚಾರ ನಿಮ್ಮ ಮುಂದೆ ಫಸ್ಟ್ ನಾನು ಮಾತಾಡ್ಸ್ಬಿಡೋಣ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ deepak ಅವರೇ, ನೀವು ಹೇಳ್ತಾ ಇದ್ರಿ ಒಂದು basavanna ಅಂದರೆ nandhi vigraha ಒಂದು ಯಾರೋ nidhi ಸಂಬಂಧಪಟ್ಟಂತೆ ಅದನ್ನು nidhi ಆಸೆಗೋಸ್ಕರ ಕೆಲವೊಂದು ನಮ್ಮ ಪೂರ್ವಿಕರು ಕಟ್ಟಿರೋ ದೇವಸ್ಥಾನಗಳನ್ನ ಒಡೆದಾಕಿರೋದು, ಅವುಗಳನ್ನ ಡೆಮಾಲಿಷ್ ಮಾಡಿ ಅಲ್ಲಿ ಏನಾದರೂ ಇರುತ್ತಾ ಅಂತ ಚೆಕ್ ಮಾಡಿ ಸಿಕ್ಕಿದ್ರೆ ಎತ್ಕೊಂಡು ಹೋಗಿರೋದು, ಇವೆಲ್ಲ ವಿಚಾರಗಳು ಸಾಕಷ್ಟು ಇದ್ದಾವೆ.
ಹ್ಞೂ
ಅದೇ ರಿಲೇಟೆಡ್ ವಿಚಾರನ deepak ಅವ್ರಿಗೆ ಆ ಥರದ್ದೊಂದು ತೊಂದರೆ ಬಂದಿತ್ತು, ಅದನ್ನು ಅವರು ಪರಿಹಾರ ಮಾಡಿಕೊಟ್ಟವ್ರೆ. ಅದರ ಅನುಭವನ ನಿಮ್ಮ ಮುಂದೆ ಶೇರ್ ಮಾಡಿಸ್ತೀನಿ. ಸೊ ಹೇಳಿ, ಆ nandhi vigrahದ್ದು ಒಂದು ಫೋಟೋ ತೋರಿಸಿದ್ರಿ ನನಗೆ, ತುಂಬ ಚೆನ್ನಾಗಿದೆ.
ಹೌದು,
ಅದನ್ನು ನಮ್ಮ ವೀಕ್ಷಕರಿಗೂ ನಾನು ತೋರಿಸ್ತೀನಿ ಅಲ್ವಾ?
ನನಗೂ ತುಂಬ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು.
ತುಂಬ ಮುದ್ದಾಗಿ ಅದನ್ನು ಕೆತ್ತನೆ ಮಾಡಿದ್ದಾರೆ.
ಅವ್ರು ಎಷ್ಟು ಕಣ್ ತುಂಬ ನೋಡಿದೆ, ಇದೇ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಹತ್ರ ನಿಂತು ಕಣ್ ತುಂಬ ನೋಡಿರೋದು ಇದನ್ನು.
ಎಷ್ಟು ವರ್ಷದ? ಸೂಪರ್. ಎಷ್ಟು ವರ್ಷದ ಹಳೇದು ನಿಮ್ಮ ಅನುಭವದಲ್ಲಿ ಅದು ವಿಗ್ರಹ ನೋಡಿದ್ರೆ ಎಷ್ಟು ವರ್ಷದ್ದಿರ್ಬೋದು?
ಆ್ಯಕ್ಚುಲಿ ನನಗೆ ನನ್ನ ಅನುಭವದಲ್ಲಿ, ನನ್ನ ಲೆಕ್ಕಾಚಾರದಲ್ಲಿ 125 ವರ್ಷ.
ತುಂಬ ಹಳೇದು. ಮತ್ತು 125 ಅಂದರೆ ಅಂಥ ತುಂಬ ಹಳೇದಿಲ್ಲ, ಅಟ್ಲೀಸ್ಟು ನಮ್ಮ ಇನ್ನು ಸ್ವತಂತ್ರ ಬರೋಕ್ಕೂ ಮೊದಲು ಮೋಸ್ಟ್ಲಿ ಬ್ರಿಟಿಷರ ಕಾಲದ್ದು, ಆ ಟೈಮ್ನಲ್ಲಿ ಅದನ್ನು ಕೆತ್ತನೆ ಮಾಡಿರ್ಬೋದು ಅಂತ.
ಹಾಂ, ಹ್ಞೂ ಕಾಲದ್ದು. ಹೌದು.
ಸೂಪರ್. ಆ ವಿಚಾರ ಬನ್ನಿ, ಏನು ತೊಂದರೆ ಅದು, ಏನು ಯಾವ ಥರ ನಿಮ್ಮ ಹತ್ರಕ್ಕೆ ಆ ಕೇಸ್ ಬಂತು, ನೀವು ಆಮೇಲೆ ಅಲ್ಲಿ ಹೋಗಿ ಏನೆಲ್ಲ ಪರಿಹಾರ ಮಾಡಿ ಇವತ್ತೇನಾಗೈತೆ ಎಲ್ಲ ವಿಚಾರ ತಿಳಿಸಿ.
ಆ್ಯಕ್ಚುಲಿ ಈ ಜಾಗಕ್ಕೂ ನನಗೂ ಸಂಬಂಧ ಇಲ್ಲ.
ಆ ಟೆಂಪಲ್ದು
ಫಸ್ಟು ಟೆಂಪಲ್ದು, ಇದು ಟೆಂಪಲ್ ಆ್ಯಕ್ಚುಲಿ ಅಲ್ಲ, ಮನೆ.
ಮನೆನಾ?
ಹೌದು.
ಓಕೆ. ಹ್ಞೂ
ಸೊ ಈ ಮನೆಗೆ ಸಂಬಂಧಪಟ್ಟಿರೋರು ನನ್ನ ಹತ್ರ ಬಂದಿದ್ದರು.
ಹ್ಞೂ
ಅವ್ರಿಗೆ ನಾನಾ ರೀತಿ ತೊಂದರೆ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಮದುವೆ ಇಲ್ಲ, ಯಾರಿಗೂ ಮದುವೆ ಆಗಿಲ್ಲ,
ಎಷ್ಟು ವರ್ಷ ಆಗಿದೆ?
ಎಲ್ಲ ಮದುವೆ ವಯಸ್ಸು ದಾಟಾಯಿತು,
ಹೌದಾ? ಎಲ್ಲ 40ರ ಮೇಲೆ ಇದ್ದಾರೆ.
ಆಗೋಯ್ತು,
ಹೌದಾ? ಹ್ಞೂ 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 ಮತ್ತಿನ್ನು ಮದುವೆ ಆಗಲ್ಲ, ಆಗ ಚಾನ್ಸ್ ಇಲ್ಲಲ್ಲ.
ಇನ್ನೂ ಜಾಸ್ತಿ ಆಗ್ಬಿಟ್ಟೈತೆ. ಹ್ಞೂ,
ಹ್ಞೂ ಓಕೆ. ಎಷ್ಟು ಜನ ಮನೆಯಲ್ಲಿದ್ದರು?
ಒಂದು 5 ಜನ ಇದ್ದಾರೆ.
ಹೌದಾ? ಅವ್ರ ವಿಚಾರನ ಅದು ಹೇಳಂಗಿಲ್ವಾ ನಾವು?
ಸ್ವಲ್ಪ ಅಂದರೆ ಮಾತಾಡ್ತಾ ಹೇಳ್ತೀನಿ ಒಂದೊಂದಾಗಿ ನಿಮಗೆ.
ಹ್ಞೂ Okay okay.
ಮದುವೆ ಆಗಿಲ್ಲ. ನನ್ನ ಹತ್ರ ಬಂದರು ಇವರು.
ಹ್ಞೂ
ಸೊ ಬಂದ ಮೇಲೆ ನಂದು ಏನಿದೆಯೋ ನಾನು ನೋಡಿದೆ ಇವ್ರನ್ನ.
ಹ್ಞೂ
ನೋಡಿಬಿಟ್ಟು ಹೇಳ್ದೆ, ಇದು ವಾಮಾಚಾರ ಆಗೈತೆ, ಇದು ಇದು ಇವತ್ತಿಂದಲ್ಲ, ಇದು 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 ಪುರಾತನ ಕಾಲದ್ದು, ಇದು ನಿನ್ನ ತಂದೆ ಕಾಲದಿಂದ ಬರ್ತಾ ಇರೋದು, ಇದು ವಂಶಕ್ಕೆ ಬರ್ತಾ ಇದೆ ಇದು.
ಹಾಂ ಹ್ಞೂ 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 ಟೋಟಲ್ ಫ್ಯಾಮಿಲಿಗೇನೆ, ಒಬ್ರಿಗೆಲ್ಲ?
ಹೌದು, ಒಬ್ರಿಗಲ್ಲ.
ಹ್ಞೂ ಹ್ಞೂ
ಏನಂದರೆ ಒಬ್ಬರಾಗಿ ಒಬ್ಬರಾಗಿ ಅಂದರೆ ಬೀದಿ ಪಾಲಾಗಿ ಗೂಡಿಸ್ಕೊಂಡು ಹೋಗ್ಬಿಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದು ಬರ್ತಾ ಇರೋದು ಜೀವನ ಅಂತ ಹೇಳ್ಬಿಟ್ಟು ಅವ್ರೇನು ಹೇಳಿದ್ರು, ಸರಿ ಇದು ಪರಿಹಾರ ಮಾಡ್ಕೊಬಿಡ್ತೀವಿ ಅಂತ ರೆಡಿ ಆದರು ಅವರು.
ಹ್ಞೂ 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 ಹ್ಞೂ
ಸರಿ, ನಾನು ಅವ್ರ ಟೈಮ್ ಹೇಳಿದೆ, ಇಷ್ಟು ಟೈಮ್ ನನ್ನ ಹತ್ರ ಬಂದು ಹೋಗ್ತಾಯಿರಿ ನೀವು, ದಿನೇ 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 ಅದು ಎಷ್ಟು ಹಂತಕ್ಕೆ ಬರುತ್ತೋ ಅದನ್ನು ಲೆಕ್ಕ ಮಾಡಿಕೊಂಡು ದಾರಿಗೆ ತರೋಣ, ನಿಮ್ಮ ಕೆಲಸ ಆಗುತ್ತೆ.
ಹ್ಞೂ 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 ಓಕೆ.
ಫಸ್ಟೇ ಅವ್ರು ಗ್ಯಾರಂಟಿ ಧೈರ್ಯ ಕೊಟ್ಟುಬಿಟ್ಟೆ ನಾನು, ಇದಾಗತ್ತೆ, ಆಗಲ್ಲ ಅಂತ ಏನಿಲ್ಲ, ಆಗುತ್ತೆ ಅಂತ ಕೊಟ್ಟೆ.
ಹ್ಞೂ
ಅವ್ರು ನಂಬಿಕೆಯಿಂದ ಬಂದರು, ಎಲ್ಲ ಮಾಡಿಸ್ಕೊಂಡು ಹೋದರು.
ಹ್ಞೂ
ಎಲ್ಲರೂ ಆರೋಗ್ಯ ಎಲ್ಲ ಸರಿ ಹೋಯಿತು, ಮೈಂಡೆಲ್ಲ ಫ್ರೀ ಆಯಿತು.
ಹ್ಞೂ ಹ್ಞೂ
ಸುಮ್ಮನೆ ಆರೋಗ್ಯ ಕೆಡೋದು, ಗಲಾಟೆಗಳಾಗೋದು, ಗೊಂದಲಗಳಾಗೋದು, ಮನೇಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಆಚೆ ಹೋಗಬೇಕು, ಆಚೆ ಹೋದರೆ ವ್ಯಾಪಾರ ಆಗಲ್ಲ, ಎಲ್ಲ ಹಿಂಸೆನೇ ನಡೀತಾ ಅದು ಕೋರ್ಟು ಕೇಸುಗಳು.
ಹ್ಞೂ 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 ಹ್ಞೂ
ಫಸ್ಟು ಮನೆ ಸರಿ ಹೋಗುತ್ತೆ, ನಿಮ್ಮ ಆರೋಗ್ಯ ಸರಿ ಹೋಗುತ್ತೆ, ಮಿಕ್ಕಿದೆಲ್ಲ ದಿನೇ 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 ಕಂಟ್ರೋಲಿಗೆ ಬರುತ್ತೆ
ಓಕೆ. ಹ್ಞೂ ಹ್ಞೂ
ಅಂತ ಹೇಳ್ಬಿಟ್ಟು ಕಳಿಸ್ದೆ.
ಹ್ಞೂ
ಸರಿ ಆಯಿತು, ಒಂದು 6 ವೀಕ್ಸ್ ನನ್ನ ಹತ್ರ ಬರೋಕ್ಕೆ ಹೇಳಿದ್ದೆ ಅವ್ರಿಗೆ. 5 to 6 weeks ಬರ್ತಾಯಿರಿ ನೀವು, ವಾರಕ್ಕೆ ಒಂದ್ಸಲಿ ಬಂದು ಹೋಗಿ ನೀವು.
ಅಂದರೆ 1.5 ತಿಂಗಳು, 1.75 ತಿಂಗಳು ಹತ್ತತ್ರ. ಹಾಂ.
ತುಂಬ ಹಳೇದಲ್ವಾ, ಟೈಮ್ ಬೇಕು ಸಮಾಧಾನಕ್ಕೆ.
ಹ್ಞೂ ಹ್ಞೂ
ಸರಿ ಅಂದ್ಬಿಟ್ಟು ಅವ್ರಿಗಾಗಿರೋ ವಾಮಾಚಾರನ ಕ್ಲಿಯರ್ ಮಾಡಿದೆ.
ಹ್ಞೂ
ಇದು ಕ್ಲಿಯರ್ ಆಗಿದ ತಕ್ಷಣ ಇವರೆಲ್ಲ ಆರಾಮಾಗಿ ಸೆಟ್ಲ್ ಆಗೋರೆ ಮನೇಲಿ, ಎಲ್ಲ ನೆಮ್ಮದಿಯಿಂದ ಇದ್ದಾರೆ, ಚೆನ್ನಾಗಿ ಊಟ ಮಾಡ್ತಾರೆ, ಜ್ಞಾನ ಕೆಲಸ ಮಾಡ್ತಾಯಿದೆ, ಆರೋಗ್ಯ ಒಂದು ಹಿಡಿತಕ್ಕೆ ಬಂದೈತೆ, ಎಲ್ಲ ಕರೆಕ್ಟಾಗೈತೆ.
ಹ್ಞೂ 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 ಹ್ಞೂ
ಇದು ಈ ವಾತಾವರಣ ಬಂದಾಗ ಸ್ಟಾರ್ಟ್ ಏನಾಯಿತು, ಮನೇಲಿ ಬಂದುಬಿಟ್ಟು ಒಬ್ರಿಗೆ ಕನಸು ಸ್ಟಾರ್ಟ್ ಆಯಿತು,
ಹ್ಞೂ
ಈ ಥರ ನನಗೆ ಹೆಚ್ಚು ಕಡಿಮೆ ಆಗೈತೆ, ನನ್ನ ಬಿಡಿಸು
ಹ್ಞೂ ಓಕೆ.
ಅಂತ ಇದು ಪದೇ ಪದೇ ಬರ್ತಾ ಇದೆ ಅಂತೆ ಕನಸಲ್ಲಿ.
ಕನಸಲ್ಲಿ. ಹ್ಞೂ ಹ್ಞೂ ಏನು ಬರ್ತಾ ಇರೋದು ಕನಸಲ್ಲಿ?
ಮನೆಯಲ್ಲಿ ಒಂದು ಲೇಡೀಸ್ಗೆ
ಏನು ಬರ್ತಾ ಇರೋದು ಅವ್ರಿಗೆ? ಏನು ಬಂದು ಕಾಣಿಸ್ತಾ? ನಂದಿನೇ ನಂದಿನೇ ಕಾಣಿಸ್ತಾ ಇದೆ.
ನಂದಿನೇ ಬರ್ತಾಯಿದೆ, ನಂದಿನೇ ಕಾಣಿಸ್ತಾ ಇತ್ತು, ಬೇರೆ ಏನು ಕಾಣಿಸಿಲ್ಲ.
ಹಾಂ.
ಆಮೇಲೆ ಏನಾಯ್ತು, ಇವ್ರು ಬಂದು ನನ್ನ ಹತ್ರ ಹೇಳಿದ್ರು, ಈ ಥರ ಕನಸು ಬೀಳ್ತಾ ಇದೆ ನನಗೆ, ನಂದಿ ಬಂದು ಈ ಥರ ನನಗೆ ಹೆಚ್ಚು ಕಡಿಮೆ ಆಗೈತೆ, ನನಗೆ ಬಿಡಿಸು ಅಂತ ಹೇಳ್ತೈತೆ ಅಂದರು.
ಹ್ಞೂ ಹ್ಞೂ ಹ್ಞೂ
ಸರಿ ಆಯ್ತಮ್ಮ, ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ನಾನು ಬರ್ತೀನಿ, ಟೈಮು ಗಳಿಗೆ ನೋಡಿಕೊಂಡು ಅಂದು ಡೇಟ್ ಫಿಕ್ಸ್ ಮಾಡಿದ್ವಿ, ಹೋದೆ.
ಹ್ಞೂ
ಸರಿ ಹೋಗ್ಬಿಟ್ಟು ಆ ನಂದಿ ಎಲ್ಲ ನೋಡಿದ್ವಿ. ನಂದಿಗೆ ವಾಮಾಚಾರ ಆಗಿರೋ ಪ್ರಯೋಗನ ಅಷ್ಟದಿಗ್ಬಂಧನ ಹಾಕ್ಕೊಂಡು ಕಟ್ಟು ಕ್ಲಿಯರ್ ಮಾಡಿದ್ವಿ.
ಓಕೆ. ಹ್ಞೂ
ಆಮೇಲೆ ನೆಕ್ಸ್ಟು ಇವ್ರ ಮನೇಲಿ ಕರೆದೆ ನಾನು ಎಲ್ಲರನ್ನೂ, ಈ ನಂದಿ ಕನಸಲ್ಲಿ ಬರ್ತಾ ಇತ್ತಲ್ಲ, ಯಾರಿಗೆ ಬರ್ತಾ ಇದ್ದಿದ್ದು ಅಂತ ನೋಡಿ, ಇಂಥ ಇವ್ರಿಗೆ ಬರ್ತಾ ಇದ್ದಿದ್ದು ಅಂದರು.
ಹ್ಞೂ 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 ಹ್ಞೂ
ಸರಿ ಅವ್ರನ್ನ ಕರೆಸ್ದೆ.
ಕರೆಸಿದ ತಕ್ಷಣ ಆಮೇಲೆ ನಿಂಬೆಯನ್ನು ತಗೊಂಡು ಅವ್ರ ತಲೆ ಮೇಲೆ ಇಟ್ಟೆ.
ಹ್ಞೂ. ಓಕೆ.
ಇಟ್ಟಿದ ತಕ್ಷಣ ರೇಕ್ಕೊಂತು ಆ ಯಮ್ಮನು.
ಮೈ ತುಂಬಿತು, ಬಂತು ಮೈ ಮೇಲೆ.
ರೇಕ್ಕೊಂಡು ಬಂತು, ಇದು ಯಾರಂತ ನನಗೇನು ಗೊತ್ತು, ಹೇಳಿದ್ಮೇಲೆ ಗೊತ್ತಾಗೋದು.
ಯಾರಂತ ಗೊತ್ತಿಲ್ಲ. ಹಾಂ.
ಸರಿ, ರೇಕ್ಕೊಂಡು ಬಂತು. ಬಂದ ಮೇಲೆ ಆಮೇಲೆ ಕೇಳಿದೆ, ಯಾರಮ್ಮ ಏನಮ್ಮ ಎತ್ತ ಅಂತ ಕೇಳಿದ್ದಕ್ಕೆ ಅವಾಗ ಹೇಳಿದ್ರು ನಾನು ಲಕ್ಷ್ಮಿ ಬಂದಿರೋದು ಅಂತ.
ಹ್ಞೂ. ಓಕೆ. ಹಾಂ, ಲಕ್ಷ್ಮಿ.
ಲಕ್ಷ್ಮಿ.
ಹ್ಞೂ
ಆಮೇಲೆ ಈ ಅಮ್ಮನ ಬಂದಿರೋದು ಅಂತು.
ಹ್ಞೂ
ಆಮೇಲೆ ಮಾತಾಡಿದೆ ಅಮ್ಮನ ಹತ್ರ.
ಹ್ಞೂ.
ತುಂಬ ಫಾಸ್ಟಾಗಿ ಮಾತಾಡ್ತೈತೆ ಆ ಅಮ್ಮನು,
ಹೌದಾ?
ಏನು ಗ್ಯಾಪೇ ಇಲ್ಲ, ಹಂಗೆ ಫ್ಲೋ ತುಂಬ ಫಾಸ್ಟು.
ಸ್ಪೀಡಾಗಿ
ನೀವು ಹಿಂಗೆ ಕೇಳಿದ ತಕ್ಷಣ ಆ ಅಮ್ಮ ರೆಡಿಯಾಗಿರ್ತದೆ.
ಹೇಳೋದಕ್ಕೆ. ಹ್ಞೂ
ಅಷ್ಟು ಮಟ್ಟಿಗೆ ಆ ಅಮ್ಮ ಸ್ಪೀಡ್ ಆಗಿತ್ತು. ಆಮೇಲೆ ಏನು ಎತ್ತಮ್ಮ ಅಂದರೆ ಈ ಥರ ಆಗೋಯ್ತು, ಈ ಥರ ಆಗೋಯ್ತು, ನಾನೇ ಮನ್ಸು ಕೊಟ್ಟು ಕಳಿಸಿದ್ದು ನಿನ್ನ ಹತ್ರ ಅಂತ ಆ ಅಮ್ಮ ಹೇಳಿ, ನಾನು ಕರ್ಸ್ಕೊಂಡಿದ್ದೆ ನಿನ್ನ ಬಿಡಿಸ್ಕೊಳ್ಳೋಕ್ಕೆ.
ಹ್ಞೂ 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 ಹ್ಞೂ.
ಇವಾಗ 125 ವರ್ಷ ಆಯಿತು ನನಗೆ ಬಂಧನ ಮಾಡಿ.
ಇದು ಯಾವುದೋ ಕಾಲದಲ್ಲಾಗಿರೋದು ಮತ್ತೆ ಈಗ ಇತ್ತೀಚಿಂದು ಜನಗಳು ಮಾಡಿದ್ದಲ್ಲ, ಅವರು ಮೋಸ್ಟ್ಲಿ ಎಲ್ಲ ತೀರೋಗಿರ್ತಾರೆ ಮಾಡಿಸಿದವರು.
ಹ್ಞೂ ಹ್ಞೂ
ಹ್ಞೂ.
ಅಲ್ಲ, ಅಂದರೆ ಇವಾಗ ಲೆಕ್ಕಾಚಾರ ನೋಡೋಕೆ ಬಂದರೆ 125 ವರ್ಷಕ್ಕೆ ಮುಂಚೆನೇ ಅಷ್ಟು ಸ್ಟ್ರಾಂಗಾಗಿ ಬಂಧನ ನಡೀತಾ ಇತ್ತು.
ಅಲ್ಲ, ಆವಾಗ ಇದ್ರಲ್ಲ ಎಲ್ಲರೂ, ಆಗ ಮಾಂತ್ರಿಕರು ಹಂಗೆ ಇದ್ರಲ್ಲ.
ಹಾಂ, ಹಂಗೆ ಇದ್ದರು.
ಹೌದು.
ನಾನು ಅಂದ್ಕೊಂಡೆಪ್ಪ ತುಂಬ ಸ್ಟ್ರಾಂಗ್ ಆಗಿದ್ದಾರಪ್ಪ ನಮ್ಮವರು.
ಹ್ಞೂ ಹ್ಞೂ
ಸರಿ ಅಂದ್ಬಿಟ್ಟು ಆ ಮುಂದೆಲ್ಲ ಆಯಿತು. ಕೇಳಿದೆ, ಏನಮ್ಮ ಎತ್ತ ಯಾವ ಥರ ಪ್ರಯೋಗ ಆಗೈತೆ ಅಂದರೆ ಈ ಥರ ಈ ಥರ ಎಲ್ಲ ಆಗೈತೆ, ಅದಕ್ಕೆ ನಿನ್ನಿಂದ ಆಗುತ್ತೆ ಅಂತ ನನಗೆ ಗೊತ್ತಾಗಿದ್ದ ತಕ್ಷಣ ನನ್ನ ಮಗಳನ್ನ ಕಳಿಸಿ ನಿನ್ನ ಬಿಡಿಸ್ಕೊಂಡಪ್ಪ ಅಂತ ಹೇಳಿ ಆ ಅಮ್ಮ ಆಶೀರ್ವಾದ ಮಾಡಿ ಕಳಿಸ್ಕೊಡ್ತು.
ಹ್ಞೂ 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 ಹ್ಞೂ. ಸೂಪರ್.
ತುಂಬ ಸಂತೋಷ ಆಯಿತು ನನಗೆ. ಇದು ಫಸ್ಟ್ ಟೈಮು ನಾನು ನಂದಿನ ಹತ್ರ ಹೋಗಿ ಮುಟ್ಟಿ ಮುಟ್ಟಿ ನೋಡಿದ್ದು. ತುಂಬ ಮುದ್ದಾಗೈತೆ.
ಹೌದು, ಚೆನ್ನಾಗಿದೆ ಅದು ಫೋಟೋ.
ಇವಾಗ ಆ ಕಾಲದ ಲೆಕ್ಕ ನೋಡಿದ್ಮೇಲೆ ಇವಾಗೆಲ್ಲ ಮಿಷಿನಲ್ಲಿ ಕಟಿಂಗ್ ಮಾಡೋದು, ಕೆತ್ತೋದು ಮಿಷಿನಲ್ಲೇ, ಮಿಷಿನ್ ಇಲ್ಲ, ಕೈಯಲ್ಲಿ ಎಷ್ಟು ಸುಂದರವಾಗಿ ಕೆತ್ತವ್ರೆ ಅಂದರೆ ಹಾಂ ಕಾಣಿಸುತ್ತೆ ಅದು ಒಡೆದಿರೋದು, ಕೆತ್ತಿರೋದೆಲ್ಲ ಕ್ಲೀನ್ ಕಾಣಿಸುತ್ತೆ.
ಹಾಂ, ಅದು ಆಗ ಮೋಸ್ಟ್ಲಿ ಮೆಷಿನ್ ಇರಲಿಲ್ಲ, ಕೈಯಲ್ಲಿ ಉಳಿ ಉಳಿ ಸುತ್ತಿಗೆ. ಹ್ಞೂ ಹ್ಞೂ
ಆ ಡಿಸೈನ್ಗಳು, ಅದು ಕುಂತಿರೋ ಸ್ಟೈಲು
ಹ್ಞೂ
ನಂಗೆ ತುಂಬ ಸಂತೋಷ ಆಯಿತು. ಆಮೇಲೆ ಆ ಅಮ್ಮನ ಆಶೀರ್ವಾದ ಮಾಡಿ ಕಳಿಸ್ತು.
ಹ್ಞೂ
ಇನ್ನೂ ಎಲ್ಲೆಲ್ಲಿ ಕಟ್ಟಾಕೋರು ಎಲ್ಲ ನೀನೇ ಬಿಡಿಸೋದು, ನಿನ್ನ ಬಿಟ್ಟಿರೋದೇ ಇದಕ್ಕೋಸ್ಕರನೇ ಅಂತ ಹೇಳ್ತೈತೆ.
ಹ್ಞೂ. ಹೌದಾ? ಹ್ಞೂ ಹ್ಞೂ
ಸಂತೋಷ ಆಯಿತು. ಆಮೇಲೆ ಎಲ್ಲ ಬಿಡಿಸ್ಬಿಟ್ಟು ಬಂದ್ವಿ.
ಹ್ಞೂ.
ಇವಾಗೆಲ್ಲ ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ ಎಲ್ಲ ಆರಾಮಾಗಿದ್ದಾರೆ.
ಚೆನ್ನಾಗಿದ್ದಾರೆ. ಈಗ ಬಿಡುಗಡೆ ಆಗಿದೆ ಅವರದ್ದು 125 ವರ್ಷದ ಹಿಂದಿಂದು ಕಟ್ಟು ಈಗ ನೀವು ಕ್ಲಿಯರ್ ಮಾಡಿದ್ದು.
ಹೌದು ಹೌದು. ಅಮ್ಮನ ಕೇಳಿದೆ ನಾನು, ಅಮ್ಮ ನೋಡು ಇವಾಗ ನಿನಗೆ ಎಷ್ಟು ಕಟ್ಟು ಬೇಕಮ್ಮ ನಿನಗೆ ಅಂತ ಕೇಳಿದ್ದಕ್ಕೆ ಆ ಅಮ್ಮ 5 ಕಟ್ಟು ಕೇಳ್ತು.
ಹ್ಞೂ ಹ್ಞೂ
5 ಕಟ್ಟು ಏನಕ್ಕೆ ಅಂದರೆ ಇವಾಗ
ಹ್ಞೂ
ಒಂದೇ ಕಟ್ಟಲ್ಲಿ ರೆಡಿ ಮಾಡ್ಬೋದು.
ಹ್ಞೂ.
ಇವಾಗ ಒಂದೇ ಕಟ್ಟಲ್ಲಿ ರೆಡಿ ಮಾಡಿದ್ರೆ ಅವ್ರ ಮೈ ತಡೆಯಲ್ಲ ಆ ಪೂಜೆಗೆ,
ಆ ಶಕ್ತಿ ಇರಲ್ಲ ಅವರಲ್ಲಿ. ಹ್ಞೂ.
ICUಗೂ ಹೋಗ್ಬೋದು, ಅಷ್ಟು ಸೀರಿಯಸ್ ಆಗುತ್ತೆ.
ಓಹ್, ಡ್ಯಾಮೇಜ್ ಆಗುತ್ತೆ.
ಹಾಂ, ಅಂದರೆ ಏನು ತೊಂದರೆ ಆಗಲ್ಲ.
ಹ್ಞೂ ಹ್ಞೂ. ಸ್ವಲ್ಪ ಸೀರಿಯಸ್ ಮೈಗೆ ಡ್ಯಾಮೇಜ್,
ಹೌದು, ಆ ಫ್ರಿಕ್ಷನ್ಗೆ ಮೈ ಬಾಡಿ ತಡೆಯಲ್ಲ, ಅವರು ICUಗೆ ಹೋಗ್ಬಿಡ್ತಾರೆ.
ವೈಬ್ರೇಷನ್
ಸೊ ನಾನೇನು ಮಾಡೋದು ಅಂದರೆ ದಿನೇ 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 ಒಂದ್ಸಲಿ ಒಂದು 20% ಕ್ಲಿಯರ್ ಮಾಡಿಕೊಂಡು ಒಂದು 80% ಹಂಗೆ ಮಾಡುತ್ತೆ.
ಸ್ಲೋ.
ಅವ್ರಿಗೆ ಒಂದು ಟೈಮ್ ಕೊಡ್ತೀನಿ ಒಂದು ವಾರ.
ಹ್ಞೂ
ಆ ಒಂದು ವಾರದಲ್ಲಿ ಅದು ಸರ್ಕ್ಯುಲೇಷನ್ ಆಗ್ತಾನೆ ಇರುತ್ತೆ ಅವ್ರಿಗೆ.
ಹ್ಞೂ
ಸೊ ವೀಕ್ಲಿ ವೀಕ್ 20% 20% 20% ಅಂದ್ಬಿಟ್ಟು ಇವಾಗ ಲಾಸ್ಟಲ್ಲಿ ಇದು ವಾಮಾಚಾರ ಅಂತ ಬಂದ ಮೇಲೆ ಇದು ಕೆಡುಕು,
ಹ್ಞೂ ಹ್ಞೂ ಹ್ಞೂ
ಇದೇನು ಒಳ್ಳೇದಲ್ಲ, ಇದು ಕೆಡುಕು, ಬಂದಿರೋದು ಬಲಿ ತಗೊಳ್ಳೋಕ್ಕೆ.
ಹ್ಞೂ. ಹಾಂ, ಓಕೆ.
ಸೊ ಲಾಸ್ಟ್ ಬಂದ್ಬಿಟ್ಟು ಇದನ್ನು ಮಶಾನದಲ್ಲಿ ಇಳಿಸ್ಬಿಡ್ಬೇಕು,
ಹ್ಞೂ ಹ್ಞೂ.
ಅದ್ರ ಜಾಗ ಅದು ಇದಲ್ಲ.
ಓಕೆ, ಆ ಥರದ್ದೊಂದು ಪೂಜೆ ಮಾಡಿಕೊಟ್ರಾ ನೀವು?
ಲಾಸ್ಟ್ ಪೂಜೆ ಬಂದ್ಬಿಟ್ಟು ಮಶಾನದಲ್ಲಿ ಅದನ್ನ ಇಳಿಸ್ಬಿಡ್ತೀನಿ ಅಷ್ಟೇ.
ಮಾಡಿಕೊಟ್ರಿ.
ಅದು ಸೆಟ್ಲಲ್ಲೇ
ಓಕೆ. ಅದಾದಮೇಲೆ ಈಗ ಇವರು ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರೆ, ಚೆನ್ನಾಗೆಲ್ಲ ದಪ್ಪ ಆಗ್ಬಿಟ್ಟವ್ರೆ.
ಹೌದಾ? ಬಾಡಿ ಮತ್ತು ಆರೋಗ್ಯನೂ ಸರಿ ಹೋಯ್ತದ?
ಕಲೆಬಾರ ಕಲೆಬಾರ ಬಂದ್ಬಿಡ್ತು, ಎಲ್ಲರಿಗೂ ಬಂದ್ಬಿಡ್ತು.
ಕಳೆ ಬರ ಆ ದೇಹದಲ್ಲಿದ್ದಿದ್ದು ತೊಂದರೆ ಹೋದ್ಮೇಲೆ ಇವರು ಆರೋಗ್ಯ ಚೆನ್ನಾಗಾಯಿತು.
ಕಟ್ಟಾದ ಮೇಲೆ ಇವರು ಸರಿ ಹೋಯ್ತು, ಎಲ್ಲನೂ ಸರಿ ಹೋಯ್ತು, ಎಲ್ಲ ಕಲೆಬಾರ ಬಂದ್ಬಿಟ್ಟೈತೆ ಅವ್ರಿಗೆ ಮುಖದಲ್ಲೆಲ್ಲ.
ಹ್ಞೂ, ಸೂಪರ್, ಸಕ್ಸಸ್ ಆಗೈತೆ ಇವಾಗ.
ಸಕ್ಸಸ್ ಆಯಿತು, ಮನೆಯೆಲ್ಲ ತಣ್ಣಗಾಯಿತು, ಇವಾಗ ನೆಮ್ಮದಿಯಿಂದ ಅನ್ನ ಸೇರ್ತಾ ಇದೆ.
ಹ್ಞೂ, ಸೂಪರ್. ಸೊ ಅದು ಏನಕ್ಕೆ ಈಗ ವಿಗ್ರಹ ಬಂದಿದ್ದು ಆಚೆ ಆಯಿತು, ಈಗ ಅದೇ ವಿಗ್ರಹನ ಅವ್ರು ಪೂಜೆ ಮಾಡ್ತಾ ಇರೋದು.
ಅದೇ ವಿಗ್ರಹನ ಪೂಜೆ ಮಾಡ್ತಾ ಇರೋದು.
ಹಾಂ ಹಾಂ.
ಇದು ಬಂದ್ಬಿಟ್ಟು ನಮ್ಗೆ ಪತ್ತೆ ಆಗಿದೆ ಏನಂದರೆ, ಇದು ನಿಧಿ ವಿಚಾರಕ್ಕೆ ಮಾಡಿರೋದು,
ನಿಧಿ ವಿಚಾರಕ್ಕೆ ತೊಂದರೆ ಮಾಡಿದ್ದು.
ತೊಂದರೆ ಮಾಡಿರೋದು.
ಹ್ಞೂ.
ಆ ನಿಧಿಗೆ ಸಂಬಂಧಪಟ್ಟಿರೋ ದೇವ್ರನ್ನೆಲ್ಲ ಕಟ್ ಮಾಡಿಬಿಟ್ಟು ಇದನ್ನು ಎತ್ತಕ್ಕೆ ಮಾಡಿರೋದು.
ಹಾಂ.
ಆದರೆ ಅದು ಬಂದ್ಬಿಟ್ಟು ನಿಧಿ ಅಂತ ಬಂದ ಮೇಲೆ ಅದ್ರದ್ದಂಥ ಒಂದು ಶಕ್ತಿ ಒಂದಿರುತ್ತೆ ಅದು.
ಹ್ಞೂ, ಹೌದು.
ಅದಕ್ಕೆ ಅಂದ್ಬಿಟ್ಟು ಒಂದು ಪ್ರೊಸೀಜರ್ ಐತೆ, ಆ ಪ್ರೊಸೀಜರ್ ಮಾಡಿನೇ ಅದನ್ನು ತೆಗಿಬೋದೇ ಹೊರತು ಸುಮ್ಮನೆ ಎಲ್ಲ ಹಂಗೆ ತೆಗಿಯೋಕ್ಕಾಗಲ್ಲ ಅಗದು ಗಿಗದಲ್ಲ.
ಹ್ಞೂ. ಹೌದಾ?
ಹೌದು, ಹಂಗೆ ಆ ಥರ ಏನಾದರೂ ಅವ್ರು ಅಗದು ತೆಗೆದುಬಿಟ್ರೆ ಅದ್ರದ್ದು ಶಾಖ ಹೊಡೀತಂದರೆ ಅವ್ರ ವಂಶನೇ ಗುಡ್ಸ್ಕೊಂಡು ಹೋಗ್ಬಿಡುತ್ತೆ.
ಹ್ಞೂ. ಆ ಥರ.
ಆ ಥರ ಇರಲ್ಲ ಅವರು. ನಿಧಿ ಮುಟ್ಟಿರೋರು ಮತ್ತೆ ಉಳಿಯಲ್ಲ.
ಹ್ಞೂ
ಹಾಂ, ಅದ್ರದ್ದೊಂದು ಶಕ್ತಿ ಒಂದಿರುತ್ತೆ, ಆ ಶಕ್ತಿನ ಕಟ್ ಮಾಡ್ಬೇಕು ಫಸ್ಟು.
ಹ್ಞೂ. ಸೊ ಇದೆಲ್ಲ ಅಂದರೆ ನಿಧಿ ತೆಗಿಬೇಕಂದ್ರೂ ತುಂಬ ಡೇಂಜರು. ತೆಗೆದ ಮೇಲೆ ಕುಟುಂಬಗಳಿಗಾಗ್ಬೋದು, ತೆಗ್ದವ್ರಿಗಾಗ್ಬೋದು ಡ್ಯಾಮೇಜ್ ಆಗುತ್ತೆ.
ಅಷ್ಟ ದಿಗ್ಬಂಧನ ಹಾಕ್ಕೊಂಡು ಅದನ್ನು ಕಟ್ ಮಾಡಬೇಕು, ಅದ್ರದ್ದು ಜೀವ ಕಟ್ ಮಾಡಬೇಕು ಫಸ್ಟು.
ಹ್ಞೂ ಹ್ಞೂ
ಅದ್ರದ್ದು ಕಟ್ ಮಾಡಿದ್ರೆ ನಿಮ್ಗೆ ನಿಧಿ ಸಿಗುತ್ತೆ.
ಹ್ಞೂ
ಅದ್ರದ್ದು ಕಟ್ ಮಾಡಿಲ್ಲ ಅಂದರೆ ನಿಮಗೆ ಬರೀ ಸುಣ್ಣ ಸಿಗೋದು.
ಹ್ಞೂ. ಹೌದಾ?
ಹ್ಞೂ
ಸೊ ಈ ಥರ.
ಹ್ಞೂ
ಹ್ಞೂ. ಆಮೇಲೆ ಲಕ್ಷ್ಮೀ ದೇವಿದು ಬಿಡುಗಡೆ ಆದಮೇಲೆ ಈಗ ನಿಧಿ ಅಂದಮೇಲೆ ಲಕ್ಷ್ಮೀ ದೇವಿನೇ, ನಿಧಿ ಅಂದಮೇಲೆ sampattu ಅಲ್ವಾ?
ಹ್ಞೂ ಹೌದು ಹೌದು ಹೌದು.
<laughs> ಅವರು ಬೇರೆ ಏನು ಹೇಳಿದ್ರು ಆಮೇಲೆ?
ಅಮ್ಮನ ಹೇಳಿದ್ದು ಏನಂದರೆ, ಇವಾಗ ಲಕ್ಷ್ಮೀ ದೇವಿಗೂ ಶನಿ ಮಹಾತ್ಮನಿಗೂ ಪಂದ್ಯ ನಡೀತಾ ಇದೆ ಅಂತೆ.
ಹ್ಞೂ ಹ್ಞೂ ಹ್ಞೂ
ಪಂದ್ಯ ನಡೀತಾ ಐತೆ ಏನಂದರೆ, ಈ ಅಮ್ಮನ್ನ ಪೂಜೆ ಮಾಡೋರು ನನ್ನ ಮಕ್ಕಳು, ನನ್ನ ಮೇಲೆ ಭಕ್ತಿ ಇರೋರನ್ನ ನಾನು sampattu ಒಡವೆಯನ್ನು ಕೊಟ್ಟು ನಾನು ಉಳಿಸ್ಕೋತೀನಿ ಅಂತ ಈ ಅಮ್ಮಂದು, ನನ್ನ ಬೇಡ್ತಾವ್ರೆ
ಹ್ಞೂ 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 ಹ್ಞೂ
ಅಂತ ಈ ಅಮ್ಮಂದು.
ಹ್ಞೂ
ಅದಕ್ಕೆ ಆಯಪ್ಪಂದು ಏನು ವಾದ ಅಂದರೆ, ನೀನು ಏನು ಬೇಕಾದ್ರೂ ಕೊಡು, ಆದರೆ ನಾನು ಅಂತ ದುರಂಕಾರ ಬಂದ್ಬಿಡ್ತಂದ್ರೆ ಅಲ್ಲಿಗೆ ನಾನು ಹಿಡಿತೀನಿ ನಿನ್ನ ಮಕ್ಕಳನ್ನ.
ಹ್ಞೂ. ಅಂದರೆ ಅಹಂ ಬರಬಾರ್ದು.
ಹೌದು,
ಹ್ಞೂ.
ನನ್ನ ಹತ್ರನೇ ದುಡ್ಡಿರೋದು, ಇನ್ನು ಯಾರ ಹತ್ರನೂ ದುಡ್ಡಿಲ್ಲ ಲೆಕ್ಕ ಬರುತ್ತಲ್ಲ, ಅಷ್ಟನ್ನೋದು ಬಂತಂದರೆ ಅಲ್ಲಿಗೆ ನಾನು ಸೃಷ್ಟಿ ಆಗ್ತೀನಿ.
ಆವಾಗ. ಹ್ಞೂ ಹ್ಞೂ ಸೊ ಈ ಥರ.
ನಾನು ಸೃಷ್ಟಿ ಆದಮೇಲೆ ಅಲ್ಲಿಗೆ ಗೊಂದಲ, ಗಲಾಟೆ, ಮನಸ್ತಾಪ, ಜೈಲು, ಸ್ಟೇಷನು ಎಲ್ಲ ಸ್ಟಾರ್ಟ್ ಆಗುತ್ತಂತೆ.
ಹ್ಞೂ ಹ್ಞೂ <laughs> ಸೂಪರ್. ಅಂದರೆ ಇವು ತೊಂದರೆಗಳನ್ನ ನಾವಾಗ ನಾವೇನೇ ಎತ್ತಿ ನಮ್ಮ ತಲೆ ಮೇಲೆ ಹಾಕ್ಕೊಂಡಂಗಿರುತ್ತೆ.
ಹಾಂ, ಹಂಗೆ ಇರುತ್ತೆ. ಇವಾಗ ನೋಡಿ ಹೆಂಗೆ ಹೋಗ್ಬೇಕು ಹಂಗೆ ಹೋಗ್ಬೇಕಲ್ಲ.
ನಾವು ಎಲ್ಲಿ ಹೆಂಗೆ ಹೋಗಬೇಕು ಹಂಗೆ ಹೋಗಬೇಕು, ಅದು ಬೆಸ್ಟು. ಆಮೇಲೆ ಈಗ basavanna ಕನಸಲ್ಲಿ ಬರ್ತಾ ಇತ್ತಲ್ಲ, ಈಗೇನಾದರೂ ಬಂದು ಏನಾದರೂ ಬೇರೆ ಸೂಚನೆಗಳೇನಾದ್ರು ಕೊಟ್ಟೈತಾ?
ಇವಾಗ ಬೇರೆ ಸೂಚನೆ ಅಂದರೆ ಆ ಹೆಣ್ಮಗು ಮೇಲೆ ಬರ್ತಾ ಇತ್ತಲ್ಲ ಅಮ್ಮನು, ಇವಾಗ ಆ ಅಮ್ಮನು ಹೇಳಿದ್ದೇನೆಂದರೆ, ನನಗೇನು ದಾರಿಗೆ ಮಾಡಬೇಕೋ ನಾನು ಮಾಡ್ಕೋತೀನಿ, ಅದಕ್ಕೇನು ಪೂಜೆ ಮಾಡಬೇಕೋ ನಾನು ನಿನಗೆ ಹೇಳ್ತೀನಿ, ಆ ಟೈಮಲ್ಲಿ ನೀನು ಬಂದು ಮಾಡಿಕೊಡು ಅಂತ ಆ ಅಮ್ಮನು ಹೇಳ್ತು.
ಹ್ಞೂ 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 ಓಕೆ, ಅಂದರೆ ಇನ್ನೂ ನೀವು ಅಲ್ಲಿ ಹೋಗ್ಬೇಕಾಗೈತೆ.
ಇನ್ನು ಅವರು ಅವ್ರ ಸೂಚನೆ ಆ ಅಮ್ಮನ ಕೊಡ್ತಾರೆ, ಕೊಟ್ಟ ಮೇಲೆ ಅವ್ರು ನನ್ನ ಕರೀತಾರೆ, ಆವಾಗ ನಾನು ಹೋಗಿ ಅದಕ್ಕೆ ಏನು ಮಾಡಿಕೊಡ್ಬೇಕೋ ಮಾಡಿಕೊಟ್ಟು ಬರ್ತೀನಿ ಅಮ್ಮನ.
ಹ್ಞೂ ಕರೀತಾರೆ. ಸೊ ಈಗ ಅವ್ರ ಸಮಸ್ಯೆ ಅಂತೂ ಬಗೆಹರ್ದೈತೆ.
ಆಯಿತು,
ಅದೇನು ಕಟ್ಟಾಗಿತ್ತು ಆ ಕಟ್ಟು ಬಿಚ್ಚಿದ್ದೀರಿ.
ಎಲ್ಲ ಆಯಿತು.
ಸೊ ವೀಕ್ಷಕರೇ, ಇದು ಯಾಕಂದರೆ ಪುರಾತನ ಕಾಲದಲ್ಲಿ ದೇವಸ್ಥಾನಗಳಲ್ಲಿ ಕೆಲವೊಂದು ದೇವಸ್ಥಾನ ಬಿಟ್ಟು ಹೊರಗಡೆ ಕೂಡ ಕೆಲವೊಂದಷ್ಟು ಜಾಗಗಳಲ್ಲಿ ನಿಧಿಗಳನ್ನ ಬಚ್ಚಿಡೋರು. ಮತ್ತು ಆ ನಿಧಿಗಳಿಗೆ ಸಂಬಂಧಪಟ್ಟಂತೆ ಶಕ್ತಿಗಳು ಯಾವುದೋ ಒಂದು ಶಕ್ತಿಗಳು ಅವುಗಳನ್ನ ಕಾಯ್ತಾ ಇದ್ವು, ಅವುಗಳನ್ನ ಕಾಪಾಡ್ಕೊತಾ ಇದ್ವು. ಸೊ ಯಾರೋ ಒಬ್ಬ ಮಾಂತ್ರಿಕರುಗಳು ಆ ಒಂದು ಕಾಯ್ತಾ ಇದ್ದಿದ್ದ ಶಕ್ತಿಗಳನ್ನ ಬಂಧನ ಮಾಡಿ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳನ್ನು ಬಂಧನ ಮಾಡಿ ಆ ನಿಧಿನ ಎತ್ಕೊಂಡು ಹೋಗಿರ್ತಾರೆ. ಸೊ ಅದೇ ಥರದ ಕೇಸ್ ಇದು. ಯಾಕಂದರೆ ಆ ಥರದ ಸಂಬಂಧಪಟ್ಟ ವ್ಯಕ್ತಿಗಳು ಈ ಕುಟುಂಬದ ವಂಶಸ್ಥರಿದ್ದರು ಹಿಂದೆ ಮುಂದೆ, ಅಂದರೆ ಅವರ ಪೂರ್ವಿಕರು ಈ ಕುಟುಂಬದವರಾಗಿದ್ದರು. ಹಂಗಾಗಿ ಅದಕ್ಕೆ ಅವ್ರಿಗೂ ತೊಂದರೆಗಳು ಮಾಡಿ ಅವ್ರಿಗೂ ಬಂಧನ ಮಾಡಿದರು. ಅದು 125 ವರ್ಷದಿಂದ ಕಂಟಿನ್ಯೂ ತೊಂದರೆಗಳು ಆ ಕುಟುಂಬದಲ್ಲಿ ಇತ್ತು. 5 ಜನಕ್ಕೂ ಮದುವೆ ಆಗಿಲ್ಲ ಅಂದರೆ ಒಂದೊಂದು ವಂಶ ಬಂದು ಖಾಲಿ ಆಗ್ತಾಯಿದೆ, ವಂಶ ಬೆಳೆದಿಲ್ಲ. ಆ ಥರದ್ದು ಹೋಗ್ತಾ ಹೋಗ್ತಾ ಕಮ್ಮಿ ಆಗ್ತಾ ಇರೋದು ಆ ಕುಟುಂಬದ ಸಮಸ್ಯೆ. ಅದನ್ನು deepak ಅವರು ಹೋಗಿ ಬಗೆಹರಿಸ್ಕೊಟ್ಟು ಬಂದವರೇ. ಅದೊಂದು ಬಂಧನನ ಬಿಡಿಸಿದ್ದಾರೆ, ಈಗ ಆರೋಗ್ಯವಾಗಿದ್ದಾರೆ. ಬಟ್ ಲೇಟ್ ಆಗಿರೋದ್ರಿಂದ ಮದುವೆಗಳಾಗೋ ಚಾನ್ಸ್ ಡೌಟು ಅಂತ ನಾವು ಅನ್ಕೋಬೋದು. ಬಟ್ ಆರೋಗ್ಯ ಜೀವನ ಮಾಡ್ಕೊತ ಹೋಗ್ಬೋದು. ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. basavanna ಫೋಟೋ ಅದು ನೋಡಿಸ್ತೀವಿ ನಾವು, ಅದು ತುಂಬ ಚೆನ್ನಾಗಿದೆ. ಈ ಥರದ್ದು ಎಷ್ಟೋ ಒಂದು ಮೂರ್ತಿಗಳು ಭೂಮಿ ಒಳಗಡೆ ಮುಚ್ಚೋಗಿರ್ತವೆ. ಬಟ್ ಈಗ ಆ ಮೂರ್ತಿ ಸಿಕ್ಕಿರೋದ್ರಿಂದ ಮತ್ತೆ ಅದನ್ನು ತೊಗೊಂಬಂದು ಪೂಜೆಗಳು ಮಾಡ್ಕೊತ ಆ ಕುಟುಂಬ ಸೊ ಅದಕ್ಕೆ ಒಂದು ಅವ್ರಿಗೆ ಇರೋ ಭಕ್ತಿನ ತೋರಿಸ್ಕೊಂಡು ಹೋಗ್ತಾವ್ರೆ. ಮತ್ತಷ್ಟು ಬೇರೆ ವಿಚಾರಗಳು deepak ಅವ್ರ ಹತ್ರ ಮಾತಾಡೋದೈತೆ, ಮುಂದಿನ ಎಪಿಸೋಡಲ್ಲಿ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡುಗಳನ್ನ ನೋಡ್ತಾ ಹೋಗಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.